ಗಂಟೆ ಗಂಟೆಗೊಮ್ಮೆ ಮೂತ್ರಕ್ಕಾಗಿ ಟ್ಯೂಬ್ ಹಾಕಿ ತೆಗಿತಾ ಇದ್ದೆ.
Belthangady ಕೊನೋದು ಪಂಡೇರು ಅವು ಖಾಲಿ ಆತಂದು ಪಿರ ಕೊನಲೆ ಪಂಡದು ಆಂಬುಲೆನ್ಸ್ ಗಾಡಿ ಪಾಡ್ದು
ಆ ಸಮಸ್ಯೆಗಳೊಟ್ಟಿಗೆ ಬದುಕಬಹುದು.
ದಾಲ ಪಾತುನ ಇತ್ತಿನ ಕಲೆ ಪೂರ ಮಲ್ತೇರು, ಸೋಂಕುದ ಇಕ್ಕು ನೆಕ್ಕ್ ಪೂರ ಕಲೆಪ್ಪುನ ಪೂರ ಮಲ್ತೇರು, ಸ್ವಲ್ಪ ದಾಲ ಸರಿಯಾಗಿ.
ಯಾರೇ ಆಗಲಿ ನನ್ನಿಂದ ಸಾಧ್ಯ ಅನ್ನೋದಕ್ಕಿಂತಲೂ ಸಾಧ್ಯ ಇಲ್ಲ ಅನ್ನೋದನ್ನ ಹೆಚ್ಚು ನಂಬ್ತಾನೆ. ಜೊತೆಗೆ ಆ ನಂಬಿಕೆಗೆ ಪುಷ್ಟಿ ನೀಡುವಂತೆ ಬದುಕುತ್ತಾನೆ. ಆದರೆ ಅದೇ ಮಾತಿಗೆ ತದ್ವಿರುದ್ಧವಾಗಿ ಬದುಕನ್ನ ಬದುಕಿ ತೋರಿಸಿದವರು ಸೇವಾಧಾಮ ಸಂಸ್ಥಾಪಕ ಕೆ ವಿನಾಯಕ ರಾವ್. ಅಪಘಾತದಿಂದ ವ್ಯಥೆಪಟ್ಟು ಇನ್ನು ಬದುಕು ಮುಗಿದೇ ಹೋಯಿತು ಎನ್ನುತ್ತಾ ದುಃಖ ಪಡುತ್ತಿರುವ ಕುಟುಂಬಕ್ಕೆ ಧೈರ್ಯ ತುಂಬಿದ್ದಾರೆ. ಅವರು ಹೊಸ ಬದುಕನ್ನ ಕಟ್ಟಿಕೊಂಡು ಯಾರ ಹಂಗಿಲ್ಲದೆ ಜೀವನ ನಡೆಸಲು ದಾರಿ ತೋರಿಸಿದ್ದಾರೆ. ಸೇವಾ ಭಾರತಿ ಸೇವಾಧಾಮದ ಮೂಲಕ ದೇಶಕ್ಕೆ ಮಾದರಿಯಾಗಿದ್ದಾರೆ. shirlal ಗ್ರಾಮದ ಬೈಲಡ್ಕ ನಿವಾಸಿ ಸುಂದರ ಅವರ ಮನೆಗೆ ನಮ್ಮ you plus ವರದಿಯನ್ನ ನೋಡಿ ಭೇಟಿ ನೀಡಿ ಸುಂದರ ಅವರಿಗೆ ಸಾಂತ್ವನದ ಮಾತುಗಳನ್ನ ಹೇಳಿದ್ದಾರೆ. ಅವರ ಸಮಸ್ಯೆಯನ್ನ ಆಲಿಸಿ ಅವರಿಗೆ ತರಬೇತಿಯನ್ನ ನೀಡುವ ಭರವಸೆಯನ್ನ ಮೂಡಿಸಿದ್ದಾರೆ. ವಿನಾಯಕರಾವ್ ಅವರ ಆಗಮನದ ನಂತರ ಸುಂದರ ಅವರಿಗೆ ಮತ್ತೊಂದು ಭರವಸೆಯ ಹುಮ್ಮಸ್ಸು ಸೇರಿಕೊಂಡಂತಾಗಿದೆ.
ನಮಸ್ತೆ ಸುಂದರಣ್ಣ.
ಹಾ, ನಮಸ್ತೆ.
ಆ, ದಾದಾ ಅಂಡೊಂದು ದಾದಾ ವಿಷಯ ದಾದಾ ಎಂಚಾಂಡೆ?
ಅವು ಹಲಸಿನಕಾಯಿ ಗುಜ್ಜೆ ಬೂರ್ನೆ ಸರ್, ಇಡೀ ನಾಲಿಗೆ ಬಾರಿ ಎತ್ತರ, ಇಪ್ಪತ್ತು ಕಿಲೋಮೀಟರ್ ಎತ್ತರ. ಬರೀ ದೆಪ್ಪುನಾಗ ಎಂಕುಲು ತಿರ್ತಿತ್ತ ಮೂಜಿ ಜನ. ಅವು ಲ್ಯಾಂಚ ಮರ್ರ ಎಂಕುಲು ಇಂಚನೆ ಮಿತ್ತು ಇತ್ತ ಸಾದಿಡ್ ಮಾರ್ಗೋಡು ಉಂತೊಂದು ಕುಲು ಉಂತೊಂದು ಅವು ಅಂಚೆ ತಿರ್ತು ಊರ್ನ ಗುಜ್ಜೆ ಪಿರ ಬತ್ತದ ನಾಲಿಗೆ ಇಡೆ ಬೂರ್ಂಡು ಎತ್ತರ. ಅಲ್ಪನೆ ಒಂಜಿ ಕೋಲು ಮಿತ್ತು ರಾಪದ ಕಬ್ಬೆ ಬೂರ್ದೆ ಬೊಕ್ಕ ಗೊತ್ತಿಜ್ಜಿ ಸರ್. ಮತ್ತಿತ್ತ.
ಬುಕ್ಕ ಎಂಚ ಏಪ ಗೊತ್ತಾಂಡೆ?
ಬೊಕ್ಕ ಐನ್ ದಿನ ಆತನ ಕುಡ್ಲ ಕೊನೊದು ಮಧ್ಯಾಹ್ನ ಎಣ್ಲಕ್ಕೊಡು ಅಣ್ಣನಾಗ್ಲ ಅಲ್ತು ಒಂದು ಮಂದೆರಡು ಕಟ್ಟದು ತಡೆ ಕಟ್ಟದು ಕೊನೊದು ಬರ್ತನಾಗ ಬುಗ್ಗಿ ಹೇಳ್ದು ಮೂಜಿ ನಾಲ್ ಜನ ಅಲ್ತು ಕೊನತ್ತು ಕುಡ್ಲ ಕೊನೆಯರು ಎಣ್ಲಕ್ಕು Belthangady ಕೊನೋದು ಪಂಡೇರು ಅವು ಖಾಲಿ ಆತಂದು ಪಿರ ಕೊನಲೆ ಪಂಡದು ಆಂಬುಲೆನ್ಸ್ ಗಾಡಿ ಪಾಡ್ದು ಅಣ್ಣೆ ಪಂಡೇರಿಗೆ ಮೇಯ್ ಬೆಚ್ಚ ಉಂಡು ಕುಡ್ಲ ಕೊನಪ್ಪ ಪಂಡದು ಕೊನೆಯರಿಗೆ. ಅವಳು ತರೆ ಪೂರ ಒಳ್ಳೆ ಮಲ್ಪ ಅಂಚಿರ್ದು ಇಂಚಿರ್ದು ಒಟ್ಟೆ ಮಲ್ತದು ಪೊಯ್ಯದ ಗಂಟೆ ಕಿಲುಪು ಪಾರ್ದು ಪೊಯ್ಯದ ಗಂಟೆ ಪಾಡಿ ನಲ್ಪತ್ತೈದು ದಿನ ಬೋರ್ಡು ಬಂಡೇರು ಬೆಡ್ ಇಂಚ ಏರ್ಪಾರ ಇತ್ತು. ಅವು ತರೆನೆ ಕುರಿಯೊಂದು ಬರ್ತದೆ ಬೋಲ್ಟ್ ಪಾಡ್ದನು ಬೊಕ್ಕ ತಡಾರೇರ ಅಂದ್ರೆ ದೆತ್ತೆರ ಅಮ್ಮನ ಅಲ್ಲಿ ವಾರ ದಾಲ ತೂಪೇಜೇರು ಎಲ್ಲ ಒಂಜಿ ಮಾತ್ರೆ ಎಲ್ಲ ಒಂಜಿ ಇಂಡಿಯಸ್ ಎಲ್ಲ ಬೊಲ್ಪು ಬಯ್ಯಡ್ ಕೊರ್ದು ಹೋಗೇರು. ಅಲ್ತ್ ಬತ್ತೆರ್ ಡಿಸ್ಚಾರ್ಜ್ ಮಲ್ತದು ಇಲ್ಲಡೆಗೆ ಬತ್ತೆರ್ಲೆ. ಕೊಂಚನೆ ಅಲ್ಲಿದಾನೆ ಮರ್ದು ಮಲ್ತನ ಸರ್ ಪಂಡಿತೆರ್ನಾಗಲ ಬೊಕ್ಕ ದಾಲ ಪಾತುನ ಇತ್ತಿನ ಕಲೆ ಪೂರ ಮಲ್ತೇರು. ಸೋಂಕುದ ಐಕ್ ನೆಕ್ ಪೂರ ಕಲೆ ಪೂರ ಪೂರ ಮಲ್ತೇರು. ಸ್ವಲ್ಪ ದಾಲ ಸರಿಯಾಯಿ ಅಂಚನೆ ಇತ್ತುಂಡು. ಅಲ್ಲಿದ ಇದು ದೇರಳಕಟ್ಟೆ ಕೊನೆಯರು ಸ್ಕ್ಯಾನಿಂಗ್ ಮಲ್ಪಾಯೆರ್. ಅವು ಮುಲ್ತೋಲ ನರ ಬ್ಲಾಕ್ ಆತನ ಬಂಡೇರು, ಮುದ್ದೆ ಆತನ ಬಂಡೇರು. ಅವು ಆಪ್ರೇಷನ್ ಮಲ್ತಂಡ ಜೆತ್ತಿನಲ್ಪ ಇಪ್ಪೊಡು ಬಂಡೇರು. ಅವು ಬೊರ್ಚಿ ಆಪ್ರೇಷನ್ ಬೊರ್ಚಿ ಬಂಡೇರು. ಅಂಚ ಅಲ್ತ್ ಬರ್ತನೆ.
ಏತ್ ವರ್ಷದ ದುಂಬು?
ಅವು ಒಂಜಿ ಒಂಜಿ ಐನಾಜಿ ಒಂಜಿ ಪತ್ತು ವರ್ಷದ ಬೊಕ್ಕ ಪೋಯಿನಾರು.
ಅದು ಇತ್ತೆ ಒಂದು ಆದೇ ಸಮಯ ಮುಪ್ಪತ್ತೈದು ವರ್ಷ.
ಮುಪ್ಪತ್ತೈದು ವರ್ಷ ಬರಂಚ ಒಂದು
ಸ್ಪೈನಲ್ ಕಾರ್ಡ್ ಇಂಜುರಿ ಇಂದ ಗೊತ್ತಾಂಡ ಅದು ಎಂಚ ಅಂದ ಇರೆಗ್ ಬೆರಿ ಮುಳ್ಳು ತುಂಡ ಅಂಡ.
ಇಜ್ಜಿ ಬೆರಿ ಮುಳ್ಳು ದಾಲ ಆತಿಜ್ಜಿ ಸರ್. ಆ ಎಲುಕ್ಕು ದಾಲ ಮಿಸ್ಟೇಕ್ ಇಜ್ಜಿ, ಖಾಲಿ ನರತ್ತ ಮಿಸ್ಟೇಕ್ ಮಾತ್ರ.
ಹಾ, ಬುಕ್ಕ ಐತ ಉಲಾಯಿ ನರ ಇಪ್ಪುನ.
ಅಂದ್ ಆಯ್ತಾ ನರತ್ತ ಮಿಸ್ಟೇಕ್ ಮಾತ್ರ ಬಲ ಇಜ್ಜಿಲ್ಲ.
ಹಾ,
ಇಂದೆರ್ಪುನಗ ರಡ್ಡ್ ಕಾರ್ಲ ಇಡೆ ಬರ್ಪುಂಡು ಸರ್ ಜೆರ್ತುಂಡ.
ಓಕೆ,
ಹಾ ಮಿತ್ತ್ ಒಯ್ಪುಂಡು ರಡ್ಡ್ ಕಾರ್ಲ ರಾತ್ರೆ ಜೆರ್ತುಂಡ ಅಂದ್ ಜಬಕ್ ಇಡೆ ಬರ್ಪುಂಡು ಹಾ ಮಿತ್ತ್ ಬರ್ಪುಂಡು ಕಾರ್.
ಟೈಟ್ ಆಪುಂಡು. ಓಕೆ,
ಬೊಕ್ಕ ಸಡ್ಲ ಅದು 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 ಇರ್ತು ಜಾರ್ದು ಸರಿ ಆಪುಂಡು.
ಇತ್ತೆ ಇಡೀ ಶರೀರ ಸ್ಪರ್ಶ ಜ್ಞಾನ ಉಂಟು.
ಹಾ ಜ್ಞಾನ ಪೂರ ಪಡಿಕೆ ಅಂಡೆ ಜೆತ್ತ್ ಮೈಪುನ ಎಣ್ಣೆ ಮೈಪುನ ಅಂದ್ ಇಜ್ಜಿ ಇಜ್ಜಿ ಇಜ್ಜಿ.
ಪಡಿಕೆ ಎಂಚ ಮಲ್ಪುವರ್? ಪಂಡ ಈರೆ ಮಲ್ಪುನ ಐಕ್ ಟ್ಯೂಬ್ ಪಾಡ್ದ್ ಇಪ್ಪುನ ಅಂಚಿತ್ತಿನ ಬರ್ಪುನ ಗೊತ್ತಾಪುಂಡು, ದಿಂಜಿನ ಗೊತ್ತಾಪುಂಡು, ಮೈಪರು.
ಹಾ ಪೂರ ಗೊತ್ತ ಗೊತ್ತಾಪುಂಡು ಪೂರ ಮೈಪರ ಅವುಲ ಗೊತ್ತಾಪುಂಡು ಸರ್.
ಹಾ, ಬುಕ್ಕ ಒಂದು ಉರ್ಚುನ ಪುರ
ಜೋರು ಬತ್ತುಂಡ ಪೂರ ಗೊತ್ತಾಪುಂಡು.
ಹ್ಮ್
ಪಾಲೆ ಪಾಲೆ ದೀದ್ ಜೆತ್ತೊಂದೆ ಪಾಲೆ ದಿನ ರಡ್ಡ್ ದಿನಕ್ಕೊರ ನಾಲ್ ದಿನಕ್ಕೊರ ಇಂಚ ಪೋಪುಂಡು.
ದಿನಕ್ಕೊರನ ಅತ್ ರಡ್ಡ್ ದಿನಕ್ಕೊರ ಏರ್ ಐತ ಬೆಲೆ ಅನ್ಪುನ ಪುರ.
ಅವು ಮೂಡು ಮುಟ್ಟ ಅಪ್ಪೆ ಚಾಕ್ರಿ ಮಲ್ತೊಂತೆರ್.
ಓಕೆ,
ಕಣ್ಣು ಒಂಜಿ ಕೆಬಿ ಒಂಜಿ ಮೆಗ್ಯನ ಮಗೆ ಪೆದ್ದು ಬಾಲೆ.
ಇತ್ತೆ ಇರೆಗ್ ಇಂಚ ಆಂಡತ ಒಂದು ಸ್ಪೈನಲ್ ಕಾರ್ಡ್ ಇಂಜುರಿ ಇಂದು ಪನ್ಪೆರ್.
ಹಾ
ಸ್ಪೈನಲ್ ಕಾರ್ಡ್ ಇಂಜುರಿಡ್ ವಾ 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 ಸಮಸ್ಯೆಲು ಬುಕ್ಕ ಬುಕ್ಕ ಬರ್ಪ ಅಂದ್ ಗೊತ್ತುಂಡ ಇರೆಗ್? ಪಂತೆರ ಯಾರಂಡ?
ಇಜ್ಜಿ ಇಜ್ಜಿ ಇಜ್ಜಿ.
ಏರ್ಲ ಪಂತಿಜೆರ್. ಓಕೆ,
ಹಾ
ಮೀಪುನ ಪುರ ಏತ್ ದಿನಕ್ಕೊರ ಎಂಚ ಮೀಪರ್?
ಮೀಪುನ ಇತ್ತೆ ಮರಾನಿ ಡೈಲಿ ಎಣ್ಣೆ ಪೂಜೆ ಒಂಜಿ ಕೇರಳದಾರ್ ಎಣ್ಣೆ ಕೊರ್ಪೆರ್.
ಓಕೆ,
ಆರೇ ಬರ್ಪುಂಡು ಎಣ್ಣೆ ಪೂಜಾರ ಕೋಡೆಲ ಬತ್ತಿತ್ತೆರ್.
ಹಾ,
ಎಣ್ಣೆ ಪೂಜೆ ದಿನೋಲ ಬಯ್ಯಾಡ್ ಮೀಯಾರು ಮೂಜಿ ಗಂಟೆಗೆ ಬೆಚ್ಚ ನೀರು ತಂದು.
ಓಕೆ ಓಕೆ,
ಅಲ್ಲಿ ಬಾಲೆ ಮೆಗ್ಯನ ಮಗಲ ಅಲ್ಲಿ ಮೀಪವೇರು.
ಹ್ಮ್
ನೆಟ್ಟೆ ಗಾಟುಕುಲು ಒಂದು ಮೀಪಾದ್ ಕಂಬಾಯಿ ಪೂರ
ಹಾ,
ಇಂಚ ಲಕ್ಕದ ಕುಲ್ಲದು ಒಂಥರ ಆಪುಜಿ ನೆಟ್ಟೆ ಕುಲ್ಲೊಂದು.
ಮಸಾಜ್ ಮಲ್ತಿಜ್ಜಿಂದಾಂಡ ಏಪ ಮೀಪುನ? ವರ ಗೊರಾಂಡ ಮೀಪರ ರಡ್ಡ್ ಸಲ
ವಾರ ರಡ್ಡ್ ದಿನಕ್ಕೊರ ಮೂಜಿ ದಿನಕ್ಕೊರ ಮೀಪವೆರ್ ಅಂದ್ ಅಗಲೆ ಜೋಕುಲೆ ಮೀಪವೆರ್ ಅಂದ್.
ಮೀಪರ್. ಓಕೆ, ಏರ್ ಮೀಪಾವೆರ್? ಓಕೆ ಓಕೆ. ಹಾ, ಉಣಸ್ ದಾದಗೆ ತೊಂಬರ?
ಓ ಉಣಸಿಗೆ ಅವೇ ಕೊರ್ಪೆರ್ ಉಣ ಉಣಸ್ ಉಂಡು ಉಂಡು ಬಿ ಪಿ ಇಜ್ಜಿ ಶುಗರ್ ಉಂಡು ಅಂದ್.
ಶುಗರ್ ಬಿ ಪಿ ದಾದನ್ನ ಉಂಡಾ? ಶುಗರ್ ಉಂಡು. ಚೆಕಪ್ ಮಲ್ತೊಂದಿಪ್ಪುವರ?
ಅಂದ್ ಮುರಾನಿ ಬತ್ತೆರ್ ನರ್ಸಿನಕುಲು. ಬೊಕ್ಕ ಏನೇ ಎನನ್ ರಿಕ್ಷಾಡ್ ಕುಲ್ಲಾದ್ ಬುಡ್ಪೆರ್ ಅರ್ವ ಪೋಪೆರ್.
ಓಕೆ,
ಅಂದ್ ರಿಕ್ಷಾಡ್ ಕುಲ್ಲ ರಡ್ಡ್ ಜನ ರಟ್ಟೆ ಪಾತೊಂದು.
ಇತ್ತೆ ದಾದ ಮಾತ್ರೆಲು ಉಂಡು ಒಯ್ಕಾದುಂಡು?
ಶುಗರ್ಗ್ ಮಾತ್ರ ಮಾತ್ರ ಬೇತೆ ದಾಲ ಇಜ್ಜಿ. ಪತ್ತು ಹದಿನೈದು ಇರುವ ವರ್ಷ ಬೊಕ್ಕ ದಾಲ ಮಾತ್ರ.
ಓಕೆ, ಒಂಜಿ ಸ್ಪೈನಲ್ ಇಂಜುರಿ ಇಂದ ಪಂಡ ನಮಸ್ತೆ. ಇವತ್ತು Belthangady ಯ ಒಂದು shirlal ಜಾಗಕ್ಕೆ ಬಂದಿದ್ದೇವೆ. ಸುಂದರ್ ಅನ್ನುವಂಥವರು ವ್ಯಕ್ತಿಯ ಎದುರು ನಾವು ಕೂತಿದ್ದೇವೆ. ಬೆನ್ನು ಮೂಳೆ ಮುರಿತ ಅಂತ ಹೇಳ್ತಾರೆ, spinal cord injury. Spinal cord ಇಂಜುರಿಯಲ್ಲಿ ಯಾಕೆ ಆಗ್ತದೆ, ಹೇಗಾಗ್ತದೆ, ಆದ ನಂತರದ ಸಮಸ್ಯೆಗಳು ಹೇಗೆ, ಜೀವಮಾನ ಹೇಗೆ ಸ್ಪೈನಲ್ ಇಂಜುರಿಯ ಒಟ್ಟಿಗೆ ಬದುಕಬಹುದು ಅನ್ನುವಂಥದ್ದಕ್ಕೆ ಅಂಥದ್ದು ಗೊತ್ತಿದ್ರೆ ನಮಗೆ ಬದುಕಲಿಕ್ಕೆ ಸುಲಭ ಆಗ್ತದೆ.
ಹೌದೌದು.
ಯಾಕಂದ್ರೆ ಈಗ ನೀವು ಮೇಲೆ ಮೇಲಿಂದ ಹಲಸಿನ ಹಣ್ಣು ಹಲಸಿನಕಾಯಿ ಬಿದ್ದದ್ದು, ಕೆಲವರು ಹಲಸಿನ ಮರದಿಂದ ಬಿದ್ದಿದ್ದಾರೆ, ರೋಡ್ ಆಕ್ಸಿಡೆಂಟ್ ಆಗಿದೆ, ಇನ್ಫೆಕ್ಷನ್ ಆಗಿದೆ, ದನಗಳು ಕೋಣಗಳು ಹಾದು ಅದು ಸ್ಪೈನಲ್ ಇಂಜುರಿ ಆಗ್ತದೆ. ಸ್ಪೋರ್ಟ್ಸ್ ಅಲ್ಲಿ ಬೈಕ್ ರೇಸ್ ಇರ್ಬೋದು, ಕಾರ್ ರೇಸ್, ಇಲ್ಲಿ ಪೋಲ್ ವಾಲ್ಟ್ ಅನ್ನುವಂಥ ಸ್ಪೋರ್ಟ್ಸ್ ಅಲ್ಲಿಯೂ ಕೂಡ ಸ್ಪೈನಲ್ ಕಾರ್ಡ್ ಇಂಜುರಿ ಆಗ್ತದೆ.
ಹೌದು. ಹೌದೌದು.
ಸ್ಪೈನಲ್ ಕಾರ್ಡ್ ಇಂಜುರಿಗೆ ನಾನಾ ಕಾರಣಗಳು ಇದ್ರೂ ಕೂಡ ಸ್ಪೈನಲ್ ಇಂಜುರಿ ಆದ ನಂತರ ಇಡೀ ಅವನ ಎಂಥದ್ದು ಕುಟುಂಬವೇ ಕಷ್ಟಕರವಾದಂತಹ ಸನ್ನಿವೇಶದಲ್ಲಿ ತೊಡಗ್ತದೆ. ಯಾಕಂದ್ರೆ ಒಮ್ಮೆ ಸ್ಪೈನಲ್ ಕಾರ್ಡ್ ಇಂಜುರಿ ಅಂದ್ರೆ ಮೂವತ್ತೊಂದು ಬೋನುಗಳು ಏನುಂಟು, ಮಿದುಳು ಬಳ್ಳಿ ಬೆನ್ನು ಮೂಳೆಯ ಮೂಲಕ ಪಾಸಾಗುವಂಥದ್ದು, ಅದರಲ್ಲಿ ಸ್ಪರ್ಶ ಜ್ಞಾನವನ್ನು ಮಿದುಳಿಗೆ ಕಳಿಸುವಂಥದ್ದು, ಮಿದುಳು ಹೇಳಿದ ಕೆಲಸವನ್ನು ಕೈಕಾಲುಗಳು ಚರ್ಮಗಳು ಮಾಡುವಂಥದ್ದು ಕೆಲಸ ಅದರದ್ದು.
ಹ್ಮ್. ಹೌದು.
ಯಾವಾಗ ಪೆಟ್ಟಾಗ್ತದೆ, ಎರಡು ಪೆಟ್ಟು ಉಂಟು, ಒಂದು ಇನ್ಕಂಪ್ಲೀಟ್ ಇಂಜುರಿ, ಇನ್ನೊಂದು ಕಂಪ್ಲೀಟ್ ಇಂಜುರಿ.
ಹೌದು.
ಕಂಪ್ಲೀಟ್ ಇಂಜುರಿಯಲ್ಲಿ ಈ ಮೂವತ್ತೊಂದು ಬೋನುಗಳು ಏನು ಸೆಟ್ ಆಗಿದೆ ಅದರ ಅದು ಪೂರ್ತಿ ಕಟ್ಟಾಗಿರ್ತದೆ ಮತ್ತು ಅದರ ಒಳಗೆ ಮೂವತ್ತೆರಡು ಜೋಡಿ ಮೆದುಳು ಬಳ್ಳಿಗಳುಂಟು, ಅದು ಕೂಡ ಪೂರ್ತಿಯಾಗಿ ಕಟ್ಟಾಗ್ತದೆ.
ಹ್ಮ್.
ಉದಾಹರಣೆಗೆ ನಾವು ಇಲ್ಲಿ ಕುತ್ತಿಗೆ ಹತ್ರ ಪೆಟ್ಟಾದ್ರೆ ಅದನ್ನು ಕ್ವಾಡ್ರಾಪ್ಲೀಜಿಯಾ ಅಂತ ಹೇಳ್ತೇವೆ.
ಹೌದು.
ಕೈಗಳು ಬರುವುದಿಲ್ಲ, ಕಾಲುಗಳು ಬರುವುದಿಲ್ಲ, ಸ್ಪರ್ಶ ಜ್ಞಾನ ಇಲ್ಲ, ಮಲಮೂತ್ರ ಹೋಗ್ಲಿಕ್ಕೆ ಗೊತ್ತೂ ಆಗುದಿಲ್ಲ, ಕೆಲವರಿಗೆ ಸ್ವಲ್ಪ ಗೊತ್ತಾಗ್ತದೆ. ಇನ್ನು ಕೆಳಕೆಳಗೆ ಇಂಜುರಿ ಆದ್ರೆ ಅವನು ಸ್ವಲ್ಪ ಬದುಕಲಿಕ್ಕೆ ಸುಲಭ, ಅದನ್ನು ನಾವು ಪ್ಯಾರಾಪ್ಲೀಜಿಯಾ ಅಂತ ಹೇಳ್ತೇವೆ.
ಹೌದು.
ಸೊ ಈಗ ನನ್ನದು ಪ್ಯಾರಾಪ್ಲೀಜಿಯಾ, ಸೊಂಟದ ಏನು ಹೊಕ್ಕಳಿನ ಕೆಳಗಿನ ಭಾಗ ನಿಷ್ಕ್ರಿಯ ಆಗಿದೆ, ಸ್ಪರ್ಶ ಜ್ಞಾನ ಇಲ್ಲ, ನಿಯಂತ್ರಣ ಇಲ್ಲ.
ಹೌದು.
ಈಗ ನಿಮ್ಮದು ಬೆನ್ನಿನ ಈ ಭಾಗದಲ್ಲಿ ಅಂತಾದ್ರೆ ಕೈಗಳು ಕೂಡ ನಿಮಗೆ ಹೇಳಿದ್ದನ್ನು ಕೇಳುವುದಿಲ್ಲ, ಸ್ಪರ್ಶ ಜ್ಞಾನ ಹೋಗ್ತದೆ, ನಿಯಂತ್ರಣವೂ ಹೋಗ್ತದೆ, ನಿಮ್ಮ ಮಲಮೂತ್ರ ತೆಗೆಯುವಂತ ವ್ಯವಸ್ಥೆಗಳು ಇದು ಕಷ್ಟ ಆಗ್ತದೆ.
ಹೌದು. ಹೌದು.
ಎರಡನೇದ್ದು ನಾವು ಏನ್ ಮಾಡ್ತೇವೆ ಅಂದ್ರೆ ಸ್ಪೈನಲ್ ಇಂಜುರಿ ಆದ ಕೂಡಲೇ ಸರ್ಜರಿ ಮಾಡಿಸಿ ಮನೆಗೆ ಬರ್ತೇವೆ. ಮನೆಯಲ್ಲಿ ಏನು ಮಾಡಬೇಕು, ಎಷ್ಟು ಫಿಸಿಯೋಥೆರಪಿ ಕೊಡಬೇಕು ಅಂತ ಯಾರೂ ಕೂಡ ಹೇಳುದಿಲ್ಲ. ಆದ ಕಾರಣ ನಾವೇನ್ ಮಾಡ್ತೇವೆ, ಟಿವಿಗಳನ್ನು ನೋಡ್ತಾ ಇರ್ತೇವೆ, ಮೊಬೈಲ್ಗಳನ್ನು ನೋಡ್ತಾ ಇರ್ತೇವೆ, ಅಥವಾ ಸುಮ್ಮನೆ ಕೂತ್ಕೊಳ್ತೇವೆ.
ಹೌದು.
ಈಗ ಏನಾಗ್ತದೆ ಅಂದ್ರೆ ತಿಂದುಕೊಂಡು ಸುಮ್ಮನೆ ಕೂತ ಒಂದು ಬಾಡಿ ಗಡ್ಡೆ ಎಂತ ದಪ್ಪ ಆಗ್ತದೆ, ಓವರ್ ವೇಟ್ ಆಗ್ತದೆ, ಅವನು ತುಂಬಾ ಬಡ್ಡ ಆಗ್ತಾನೆ.
ಹೌದು.
ಬಡ್ಡ ಆದ ಕೂಡಲೇ ಏನಾಗ್ತದೆ ಅಂದ್ರೆ ಈ ಸ್ಪೈನಲ್ ಇಂಜುರಿ ಅವರಿಗೆ ಪ್ರತಿ ವರ್ಷ ವರ್ಷ ಹೋದ ಹಾಗೆ ನಮ್ಮ ಮಾಂಸಖಂಡಗಳು ದುರ್ಬಲ ಆಗ್ತದೆ.
ಹೌದು.
ಸೊ ನಿಮ್ಮ ಇಡೀ ಭಾರ ಕುಂಡೆಯಲ್ಲಿ ಕೂತಾಗ ನಿಮ್ಮದು ಈ ಚೇರ್ಗಳು, ಅದರಲ್ಲಿ ಒಳ್ಳೆಯ ಕುಷನ್ಗಳು ಅಥವಾ ಒಳ್ಳೆಯ ವೀಲ್ ಚೇರ್ಗಳಿಲ್ಲದಾಗ ಆ ಚರ್ಮಕ್ಕೆ ಡ್ಯಾಮೇಜ್ ಆಗ್ತದೆ.
ಅದು ಪ್ರೆಷರ್ ಸೋರ್ಸ್ ಅಂತ ಹೇಳ್ತಾರೆ, ಒತ್ತಡ ಗಾಯಗಳು ಅಂತ ಹೇಳ್ತೇವೆ.
ಹೌದು.
ನೀವು ಅದು ಸ್ಕಿನ್ ಹೋಯ್ತು ಅಂದ್ರೆ ಫಸ್ಟ್ ಸ್ಟೇಜ್, ಸ್ಕಿನ್ ಹೋಯ್ತು ಅದರದ್ದು ಎರಡನೇ ಲೇಯರ್ ಹೋಯ್ತು ಅಂದ್ರೆ ಸೆಕೆಂಡ್ ಸ್ಟೇಜ್, ಮಸಲೆಲ್ಲ ತೂತಾಯ್ತು ಥರ್ಡ್ ಸ್ಟೇಜ್, ಮಸಲು ತೂತಾಗಿ ಬೋನ್ ಕಾಣುವಷ್ಟರ ಮಟ್ಟಿಗೆ ಹೋದ್ರೆ ಅದು ನಾಲ್ಕನೇ ಸ್ಟೇಜ್. ಇದು ಪ್ರತಿಯೊಂದು ಸ್ಟೇಜ್ ಅಲ್ಲಿಯೂ ಕೂಡ ನಿಮ್ಮದು ಕೇರ್ ತಗೊಳ್ಬೇಕು. ಯಾಕಂದ್ರೆ ನೀವು ನಂಬರ್ ಟೂ ಮಾಡಿ ಬರುವಾಗ ಅಲ್ಲಿ ಪಸೆಗಳು ಇಲ್ಲದೆ, ಗಲೀಜುಗಳು ಇಲ್ಲದಾಗೆ ನೋಡ್ಬೇಕು.
ಹೌದು.
ಕೂತ್ಕೊಂಡ ನಂತರ ಎರಡು ಸುಮಾರು ಹತ್ತು ನಿಮಿಷಕ್ಕೊಮ್ಮೆ ಇಪ್ಪತ್ತು ಸೆಕೆಂಡ್ ಹೀಗೆ ಪುಷಪ್ ಮಾಡಬೇಕು.
ಹೌದು.
ಆಗ ಏನಾಗ್ತದೆ, ಇಲ್ಲಿ ಆ ಒತ್ತಲ್ಪಟ್ಟ ಜಾಗದಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿರ್ತದೆ. ಅದು ನಿಂತಾಗ ರಕ್ತ ಅದಕ್ಕೆ ಪುನಃ ಸಪ್ಲೈ ಆಗ್ತದೆ.
ಹೌದು.
ಇಲ್ಲದ್ರೆ ನಿರಂತರವಾಗಿ ಕೂತ್ಕೊಂಡಾಗ ಆ ಜಾಗ ಎರಡು ಗೋಟುಗಳು ಉಂಟು ಕುಂಡೆಯಲ್ಲಿ, ಅದು ಒತ್ತಿ ಒತ್ತಿಯಲ್ಲಿ ಚರ್ಮ ಕೆಂಪಾಗ್ತದೆ, ನಾವು ನೋಡದಿದ್ರೆ ಕಪ್ಪಾಗ್ತದೆ, ಕಪ್ಪಾಗಿ ತೂತು ಮಾಡ್ತಾ ಹೋಗ್ತದೆ.
ಹ್ಮ್.
ಮತ್ತೆ ಅದು ಪುಡಿ, ನಮ್ಮ ಏನು ತುಳುವಲ್ಲಿ ಹೇಳ್ತೇವೆ ನಾವು ಪುಡಿ ಆಗುವಂಥದ್ದು.
ಹೌದು. ಹೌದು.
ಇದನ್ನು ಮಾಡ್ತಾ ಹೋಗ್ಬೇಕು. ಅಥವಾ ನಿಮ್ಮದು ಮುಂದಿನ ದಿನಗಳು ನೀವು ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂತಾದ್ರೆ ಕಾಲುಗಳು ಒಂದ ನೇರ ಆಗ್ತದೆ ಅಥವಾ ಮಡಿಚಿಕೊಂಡು ಬರ್ತದೆ.
ಹೌದು.
ಇದು ಎರ ಸೆಕೆಂಡರಿ ಕಾಂಪ್ಲಿಕೇಶನ್, ದ್ವಿತೀಯಾಂತರ ಸಮಸ್ಯೆಗಳಲ್ಲಿ ಇದು ಒಂದು. ಇದನ್ನು ನಾವು ತಿಳ್ಕೊಳ್ಬೇಕಾಗಿರೋದು ಪುನಶ್ಚೇತನ ಕೇಂದ್ರಗಳಲ್ಲಿ. ಉದಾಹರಣೆಗೆ Belthangady ಯಲ್ಲಿ ಸುಮಾರು ನೂರ ಇಪ್ಪತ್ತು ಮಂದಿ ನಾವು ಸ್ಪೈನಲ್ ಇಂಜುರಿಯವರು ಇದ್ದೇವೆ. ಆದ್ರೆ ಸುತ್ತ ಜಿಲ್ಲೆಗಳಲ್ಲಿ ಎಂಟು ಹತ್ತು ಜಿಲ್ಲೆಗಳಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರಿಗಾಗಿ ಪುನಶ್ಚೇತನ ಕೇಂದ್ರಗಳು ಈಗ ಸೌತಡ್ಕದಲ್ಲಿ ಹತ್ತು ಬೆಡ್ ಇದು ಒಂದು ಆರು ವರ್ಷಗಳ ಮೊದಲು ಪ್ರಾರಂಭ ಆಗಿದ್ದು ಉಂಟು.
ಹೌದು.
ಅಲ್ಲಿ ಏನಾಗಬೇಕು, ಪುನಶ್ಚೇತನಗೊಳ್ಬೇಕು ನೀವು. ಉದಾಹರಣೆಗೆ ಇಲ್ಲಿ ಕೂತು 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 ನೀವು ದಪ್ಪ ಆಗ್ತೀರಿ, ಸಮಸ್ಯೆಗಳು ಬರ್ತದೆ.
ಹೌದು.
ಆ ಸಮಸ್ಯೆಗಳು ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಆ ಸಮಸ್ಯೆಗಳೊಟ್ಟಿಗೆ ಬದುಕಬಹುದು, ಅದನ್ನು ಎಂತದು ಎದುರಿಸ್ತಾ. ಎರಡನೇದು, ಆ ಸಮಸ್ಯೆಗಳು ಬರದ ಹಾಗೆ ನಾವು ನಮ್ಮ ಜೀವನ ಪದ್ಧತಿಯನ್ನು ಅನುಸರಿಸ್ಕೊಳ್ಬೇಕು.
ಹೌದು.
ಉದಾಹರಣೆಗೆ ಶುಗರ್ ಬರಬಾರ್ದು ಏನ್ ಮಾಡ್ಬೇಕು, ಬಿ ಪಿ ಬರಬಾರ್ದು ಏನ್ ಮಾಡ್ಬೇಕು, ಗಾಯಗಳು ಆ ಆಗ್ಬಾರ್ದು ಏನ್ ಮಾಡ್ಬೇಕು. ಇಲ್ಲಿ ಕೂತ್ಕೊಂಡಲ್ಲ, ಈ ಮಳೆಗಳು ಇಲ್ಲದ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಅಂಗಳದಲ್ಲಿ ಹೋಗುವ ಹಾಗೆ ಒಳ್ಳೆ ವೀಲ್ ಚೇರ್ಗಳು ಎಲ್ಲಿ ಸಿಗ್ತದೆ, ಹೇಗೆ ಸಿಗ್ತದೆ, ಅದರದ್ದು ಏನು ಸಂಗತಿ ಅಂತ ಎಲ್ಲವನ್ನು ಪುನಶ್ಚೇತನ ಕೇಂದ್ರದಲ್ಲಿ ಹೇಳಿಕೊಡ್ತಾರೆ.
ಹೌದು.
ಎರಡನೇದು, ನೀವು ಕೂತ್ಕೊಂಡು ಕೂತ್ಕೊಂಡು ಮನಸ್ಸಿನ ಎಂತದು ಶಕ್ತಿಯನ್ನು ಕಳ್ಕೊಳ್ತೀರಿ.
ಹೌದು.
ಯಾಕಂದ್ರೆ ಎಂತ ಇಷ್ಟು ವರ್ಷದಲ್ಲಿ ಏನಾಗ್ಲಿಲ್ಲ, ಇದಾಗ್ಲಿಲ್ಲ. ಆದ್ರೆ ನಿಮಗೆ ಅದು ಪುನಶ್ಚೇತನ ಕೇಂದ್ರಗಳು ಮತ್ತೆ ಬದುಕಲಿಕ್ಕಾಗಿ ನಿಮಗೆ ಎಂತದು ಪ್ರಯತ್ನಗಳನ್ನು ಮಾಡಿಕೊಡ್ತದೆ.
ಹೌದು.
ಹೇಗೆ ನೀವು ವೀಲ್ ಚೇರ್ ಇಂದ ಬೆಡ್ಡಿಗೆ ಹೋಗ್ಬೋದು, ಹೇಗೆ ಕಮೋಡೋಗೆ ಹೋಗಿ ನಂಬರ್ ಟೂ ಅನ್ನು ಸುಲಭದಲ್ಲಿ ಮಾಡ್ಬೋದು, ಹೇಗೆ ವೀಲ್ ಚೇರ್ ಈ ರ್ಯಾಂಪ್ ಅಲ್ಲಿ ಹೋಗ್ಬೋದು, ಹತ್ತಬೋದು ಅಥವಾ ತಿರುಗಬಹುದು, ಎಲ್ಲಿ ತಿರುಗಿಸ್ಬೇಕು ವೀಲ್ ಚೇರ್ಗಳನ್ನು ಅಂತ ಹೇಳುವಂಥದ್ದು ಅಲ್ಲಿ ಟ್ರೈನಿಂಗ್ ಸಿಗ್ತದೆ.
ಹ್ಮ್. ಹ್ಮ್.
ನೀವು ಒಮ್ಮೆ ಒಂದು ಸಮಯಕ್ಕಾಗಿ ಒಂದು ತಿಂಗಳು, ಎಷ್ಟು ಕಷ್ಟ ಆದ್ರೂ ಒಂದು ತಿಂಗಳಾದ್ರೂ ನೀವು ರಿಹ್ಯಾಬಿಗೆ ಬರಬೇಕು.
ಹೌದು.
ನಿಮ್ಮದು ಸ್ಥಿತಿ ಇದಲ್ಲ, ಒಳ್ಳೆ ವೀಲ್ ಚೇರ್ಗಳನ್ನು ನಾವು ಕೊಡ್ತೇವೆ. ಯಾಕಂದ್ರೆ ಇದೇ ಟೈಪ್ ಇದು ಬೇರೆ ಕಂಪನಿದ್ದು ಉಂಟು ನಮ್ಮ ಹತ್ರ, ನಾವು ಕೊಡ್ತೇವೆ.
ಹೌದು.
ಅದು ನಿಮಗೆ ಏನಂದ್ರೆ ಬದುಕಲಿಕ್ಕೆ ಮತ್ತೆ ಆಸೆ ಹುಟ್ಟಿಸ್ತದೆ, ವಿಶ್ವಾಸ ತುಂಬಿಸ್ತದೆ. ಯಾಕಂದ್ರೆ ಸುತ್ತಮುತ್ತಲ ನೀವು ಇದನ್ನು ನೋಡ್ಲಿಲ್ಲ, ನೀವು ಆಸ್ಪತ್ರೆಗೆ ಹೋಗಿ ಬಂದ್ರಿ ಅಥವಾ ಇನ್ನೊಂದು ಕಡೆಗೆ ಇಂಜೆಕ್ಷನ್ ತಕೊಳ್ಳಿಕ್ಕೆ ಹೋಗಿ ಬಂದ್ರಿ. ಆದ್ರೆ ನೀವು ಊರಿಗೆ ಹೋಗ್ಬೇಕು ಅಥವಾ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ಬೇಕು, ಸಂಬಂಧಿಕರದ್ದು ಸುಲಭದಲ್ಲಿ ಹೋಗ್ಬೇಕು.
ಹೌದು
ನೀವು ವೀಲ್ ಚೇರ್ ಅಲ್ಲಿ ಶಿಫ್ಟ್ ಆಗ್ಬೇಕು, ರಿಕ್ಷಾಕ್ಕೆ ಆಗ್ಬೇಕು ಅಥವಾ ಕಾರಿಗೆ ಹೇಗೆ ಆಗ್ಬೇಕು ಅಂತ ಸಣ್ಣ ಸಣ್ಣ ಟ್ರಿಕ್ಸ್ ಗಳನ್ನು ನೀವು ಕಲ್ತಾಗ ನಿಮ್ಮ ಜೀವನದಲ್ಲಿ ಜೀವನ ಕ್ರಿಯೆಗಳು ಸುಲಭ ಆಗ್ತದೆ.
ಹೌದು
ಆದ ಕಾರಣ ಒಂದು ಪುನಶ್ಚೇತನ ಕೇಂದ್ರಕ್ಕೆ ನೀವು ಹೋಗ್ಲೇಬೇಕು ಅನ್ನುವಂಥದ್ದು ನನ್ನದು ಆಸೆ, ಆಶಯ.
ಹೌದು ಹೌದು
ಈಗ ಆರು ವರ್ಷದಲ್ಲಿ ಸೇವಾಧಾಮ ಅಥವಾ ಸೇವಾಭಾರತಿ ಸಂಸ್ಥೆಯವರು ಮಾಡಿದ ಒಂದು ಅನುಭವದಲ್ಲಿ, ಯಾಕಂದ್ರೆ ನಾನು ತೊಂಬತ್ತಾರನೇ ಇಸವಿಗೆ ಬಿದ್ದದ್ದು, ಇಪ್ಪತ್ತೆಂಟೂವರೆ ವರ್ಷ ಆಯ್ತು.
ಹಾಂ
ಆದ್ರೆ ಇಪ್ಪತ್ತೊಂದು ವರ್ಷಗಳು ನನಗೆ ಬೆಡ್ಡಿಗೆ ಹೋಗಿ ಹೋಗುವಂಥದ್ದು ಹೇಗೆ, ಒಬ್ಬನೇ ತನ್ನಿಂದ ತಾನೇ ಹೋಗುವಂಥದ್ದು ಹೇಗೆ ಅಂತ ಗೊತ್ತಿರ್ಲಿಲ್ಲ. ಗಂಟೆ ಗಂಟೆಗೊಮ್ಮೆ ಮೂತ್ರಕ್ಕಾಗಿ ಟ್ಯೂಬ್ ಹಾಕಿ ತೆಗಿತಾ ಇದ್ದೆ, ಇನ್ಫೆಕ್ಷನ್ ಆಗ್ತಿತ್ತು.
ಹಾಂ
ವರ್ಷಕ್ಕೆ ಎರಡು ಮೂರು ಸಲ ಅಡ್ಮಿಟ್ ಆಗುವಂತ ಸ್ಥಿತಿ ಬಂತು. ಯಾವಾಗ ಎ ಪಿ ಡಿ ಅನ್ನುವಂಥ ಒಂದು ಸಂಸ್ಥೆ, association of people with disability ಅಂತ ಬಂತು, ಅವ್ರು ಹೇಳಿದ್ರು ಪುನಶ್ಚೇತನ ಕೇಂದ್ರಗಳಿಗೆ ನೀವು ಹೋಗ್ಬೇಕು, ಅಲ್ಲಿ ನೀವು ಅಪ್ಡೇಟ್ ಆಗ್ತೀರಿ. ಸಿ ಎಂ ಸಿ ವೆಲ್ಲೂರಿಗೆ ನಾನು ಹದಿನೈದು ದಿನ ಹೋಗಿ ಬಂದದ್ದು, ನಾವು ಪೂರ್ತಿ ಕಂಪ್ಲೀಟ್ ಎಂತದ್ದು ಬದಲಾಗಿದ್ದೇನೆ. ಈಗ ನಾನು ಬೆಡ್ಡಿಗೆ ಹೋಗ್ತೇನೆ ಅಥವಾ ಕಮೋಡಗೆ ಅಥವಾ ವೀಲ್ ಚೇರ್ ಶಿಫ್ಟಿಂಗ್ ಸುಲಭ ಆಗ್ತಾ ಉಂಟು, ನನ್ನ ಮಲಮೂತ್ರದ ನಿರ್ವಹಣೆ ಸುಲಭ ಆಗ್ತಾ ಉಂಟು.
ಹೌದು
ಮೊನ್ನೆ ಮೊನ್ನೆ ಮೊನ್ನೆವರೆಗೆ ಇದು ಲುಂಗಿಯಲ್ಲೇ ಇದೆ, ಈಗ ಪ್ಯಾಂಟ್ ಹಾಕೊಂಡು ಎಲ್ಲರ ಹಾಗೆ ಯಾವುದಕ್ಕೂ ನಮಗೆ ಕೊರತೆ ಇಲ್ಲದ ಹಾಗೆ ಬದುಕಿ ತೋರಿಸ್ತಾ ಇದ್ದೇವೆ.
ಹೌದು
ಉದಾಹರಣೆಗೆ ಈಗ ಆರ್ನೂರು ಮಂದಿ ಆರು ಜಿಲ್ಲೆಗಳಲ್ಲಿ ನಮ್ಮ ಲಿಸ್ಟಲ್ಲಿದ್ದಾರೆ.
ಹಾಂ
ಇದರಲ್ಲಿ ಹತ್ತು ಪರ್ಸೆಂಟ್ ಸುಮಾರು ನೂರು ಮಂದಿ ಆ ಎಂತ ಮಹಿಳೆಯರಿದ್ದಾರೆ, ಗಾಯದವರಿದ್ದಾರೆ, ಸ್ಪೈನಲ್ ಇಂಜುರಿ ಈ ಇಲ್ಲಿ ಇದು ಎಂತದು ಸರ್ವೈಕಲ್ ಆಗಿ ಸ್ವಲ್ಪ ನಡೆಯುವವರಿದ್ದಾರೆ, ಇಲ್ಲಿಂದ ಕಂಪ್ಲೀಟ್ ಹೋಗಿ ಪುನಃ ಅವರು ಎಂತದು ಸಾಧನೆ ಮಾಡಿದವರಿದ್ದಾರೆ. ಉದಾಹರಣೆಗೆ ನವೀನ್ ಮುರುಳ್ಯ ಅಂತ ಹೇಳುವವನು ನಮ್ಮಲ್ಲಿ ರಿಹ್ಯಾಬಿಲಿಟೇಟ್ ಆಗಿ ಹೋದ, ನಾಲ್ಕು ವರ್ಷ ಆಯ್ತು. ಈಗ ಮೊನ್ನೆ ಒಂದು ವೀಲ್ ಚೇರ್ಗೆ ಬಂದ. ಅವನು ಏನ್ ಮಾತಾಡ್ತಾನೆ ಅಂದ್ರೆ, ಇದು ನಂಗೆ ಸೇವಾಧಾಮ ಅದು ದೇವಸ್ಥಾನ, ವಿನಾಯಕರು ದೇವರು ಅಂದ್ರೆ ದೇವರಂದ್ರೆ ನಾನು ದೇವರು ಅಂತ ಹೇಳಿ ಬಂದದಲ್ಲ, ಬದಲಾಗಿ ಅವನು ಅವನ ಎಪ್ಪತ್ತು ವರ್ಷದ ತಾಯಿಯನ್ನು ಸಾಕ್ತಾನ ಅವನು.
ಹಾಂ
ಅವನಿಗೆ ವೀಲ್ ಚೇರ್ ಮೂರು ಟೈರ್ ಇದ್ದು ವೀಲ್ ಚೇರ್ ಕೊಟ್ಟಿದ್ದೇವೆ. ನೂರೈವತ್ತು ಅಡಿಕೆ ಮರದ ಎಂತದು ಪೋಷಣೆ ಮಾಡ್ತಾನೆ, ಅದರ ಆದಾಯದಲ್ಲಿ ಬದುಕುತ್ತಾನೆ. ನಾವು ನಾಲ್ಕು ಪೆಟ್ಟಿಗೆಗಳು ಜೇನು ಪೆಟ್ಟಿಗೆಗಳು ಕುಟುಂಬ ಕೊಟ್ಟಿದ್ದೆವು, ಈಗ ಹನ್ನೆರಡು ಮಾಡಿದ್ದಾನೆ. ಅವನು ಬೆಳಿಗ್ಗೆ ಎದ್ದು ಹಟ್ಟಿಗೆ ಹೋಗಿ ಹಾಲು ಕರಿತಾನೆ, ಹಾಲು ಮಾರಿ ಬರ್ತಾನೆ. ನನ್ ನನ್ನ ಹಾಗೆ ಏನಿಲ್ಲ ಅವನು.
ಹಾಂ
ಅಮ್ಮ ಇಡೀ ಮನೆಯ ಗುಡಿಸುದು ಮತ್ತು ಒರೆಸುದು ಮಾಡ್ತಾನೆ. ದನಗಳಿಗೆ ಹುಲ್ಲು ಮಾಡುವಂಥದ್ದು ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ ನೀವು. ಬಗ್ಗಿ ಅದು ಹುಲ್ಲು ಮಾಡಿ ತಗೊಂಡು ಹೋಗ್ತಾನೆ.
ಹೌದು
ಕೋಳಿಗಳುಂಟು, ಜೇನು, ಹಟ್ಟಿಯಲ್ಲಿ ಎರಡು ದನಗಳು. ಜಯ ಪೂಜಾರಿ ಅಂತ ಅವನಿಗೆ ಎ ಪಿ ಡಿ ಒಂದು ಒಂದು ಸಂಸ್ಥೆಯವರು ಸೋಲಾರ್ ಆಪರೇಟೆಡ್ ಇದ್ದ ಒಂದು ವೆಹಿಕಲ್ ಕೊಟ್ಟಿದ್ದಾರೆ.
ಹಾಂ
ಅವನು ಬೊಬ್ಬರಿಯ ದೇವಸ್ಥಾನ ಮಲ್ಪೆ ಬೀಚಿನ ಹತ್ರ ಹೋಗುವಾಗ ಅವನು ಅದನ್ನಿಟ್ಟು ಅಲ್ಲಿ ಎಳ್ನೀರು ಕೆತ್ತಿ ಮಾರಿ ಅವನು ದಿನಕ್ಕೆ ಐನೂರಿಂದ ಒಂದ್ ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾನೆ ಅವನು. ಇದು ಯಾಕಂದ್ರೆ ನಮಗೆ ನಾ ನಮ್ಮದು ಆಯ್ತು ಮುಗ್ದು ಹೋಯ್ತು ಅಂತ ನಾವು ತಿಳ್ಕೊಂಡಿದ್ರೆ ಅದು ಅಲ್ಲ, ಬಾಕಿಯವರನ್ನು ನೀವು ನೋಡ್ಬೇಕು.
ಹೌದು
ನಮ್ಮ ತಾಲೂಕಲ್ಲಿ ನೂರ ಇಪ್ಪತ್ತಕ್ಕೂ ಜಾಸ್ತಿ ಮಂದಿ ಸ್ಪೈನಲ್ ಇಂಜುರಿ ಅವರು ಇದ್ದಾರೆ.
ಇವತ್ತು ನಮ್ಮ ತಾಲೂಕಲ್ಲಿ ಸೌತಡ್ಕದಲ್ಲಿ ಆ ಬೆನ್ನುಮೂಳೆ ಮುರಿತಕ್ಕೊಳಗಾದವರಿಗಾಗಿ ಪುನಶ್ಚೇತನ ಕೇಂದ್ರವನ್ನು ಆರು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಯಾಕಂದ್ರೆ ಅವರಲ್ಲಿ ಕಳೆದು ಹೋದ ಜೀವನವೇ ಬೇಡ ಅಂತ ಏನು ಇದ್ದಾರೆ ಅವರಲ್ಲಿ ಮತ್ತೆ ಅವರಿಗೆ ಬದುಕು ಉಂಟು ಅನ್ನುವಂಥದ್ದು ತೋರಿಸ್ಲಿಕ್ಕಾಗಿ ಅಲ್ಲಿ ಟ್ರೈನಿಂಗ್ ಕೊಡ್ತೇವೆ, ಒಳ್ಳೆ ಊಟ ಕೊಡ್ತೇವೆ ಮತ್ತು ಫಿಸಿಯೋಥೆರಪಿಗಳು ನಿಮಗೆ ಆ ಇಡೀ ಬಾಡಿ ಗಟ್ಟಿ ಆಗ್ಲಿಕ್ಕೆ ನೀವು ವೀಲ್ ಚೇರಿಂದ ಬೆಡ್ಡಿಗೆ, ಬೆಡ್ಡಿಂದ ವೀಲ್ ಚೇರಿಗೆ, ವೀಲ್ ಚೇರಿಂದ ಕಮೋಡಗೆ ಅಥವಾ ರ್ಯಾಂಪ್ಗಳಲ್ಲಿ ಅಂಗಳದಲ್ಲಿ ಹೋಗುವಂಥದ್ದು, ಇದು ಎಲ್ಲವನ್ನು ಟ್ರೈನಿಂಗ್ ಕೊಡ್ತೇವೆ.
ಹಾಂ
ಉದಾಹರಣೆಗೆ ಆ ಮೂರು ಮೆಟ್ಟಿಲುಗಳನ್ನು ಕೂಡ ಸುಲಭದಲ್ಲಿ ವೀಲ್ ಚೇರ್ ಒಬ್ಬನ, ಈಗ ನಮ್ಮ ಡ್ರೈವರ್ ಇದ್ದಾರೆ, ಅವರು ಅವರು ಎತ್ತಿ ಮೇಲೆ ಇಡ್ತಾರೆ ಬೇಕಾದ್ರೆ, ಅಂದ್ರೆ ಸುಲಭದಲ್ಲಿ ಎಂತ ನನ್ನನ್ನು ತಕೊಂಡು ಹೋಗ್ಲಿಕ್ಕೆ ಅಂತ ಸ್ಕಿಲ್ಸ್ ಸಹ.
ಹ್ಞೂ
ಇದ್ರೆ ನೀವು ರಿಕ್ಷಾಕ್ಕೆ ಹತ್ತುವಾಗ ಎರಡು ಮೂರು ಜನ ಬೇಕು, ಬೇಡ ನೀವು ಒಬ್ಬರೇ ಹತ್ಲಿಕ್ಕೂ ಆಗ್ತದೆ, ಕಾರಿಗೆ ಹತ್ಲಿಕ್ಕೆ.
ಹೌದು ಹೌದು
ಇದು ಎಲ್ಲವೂ ಕೂಡ ಅಲ್ಲಿ ಟ್ರೈನಿಂಗ್ ಸಿಗ್ತದೆ.
ಹೌದು
ಈಗ ಉದಾಹರಣೆಗೆ ನೀವು ನಾನ್ ವೆಜ್ ತಿನ್ನೋದು ಅಂತ ಆದ್ರೆ ಅದು ಮೋಷನ್ ಸಹ ಕಷ್ಟ ಆಗ್ತದೆ ಒಮ್ಮೊಮ್ಮೆ.
ಹೌದು
ತರಕಾರಿ ಇದ್ರೆ ಸುಲಭ ಆಗ್ತದೆ. ಯಾವ ತರಕಾರಿಗಳು ಬೇಕು, ಮೊಳಕೆದ್ದು ಎಷ್ಟು ಬೇಕು, ಊಟದಲ್ಲಿ ಏನೆಲ್ಲ ಬೇಕು, ಅದು ಎಲ್ಲವನ್ನು ನಾವು ಅಲ್ಲಿ ಹೇಳಿ ಕೊಡ್ತೇವೆ.
ಹೌದು
ನೀವು ಆದ ಕಾರಣ ಏನು ಇವತ್ತು ಆ you plus ಚಲನ ಚಾನಲ್ನವರು ಬಂದಿದ್ದಾರೆ, ಅವರು ನನ್ನೊಟ್ಟಿಗೆ ಒಂದು ಮಾತುಕತೆ ಮಾಡಿದ್ದಾರೆ.
ಹೌದು
ಉದಾಹರಣೆಗೆ ಒಂದು ತಿಂಗಳದ್ದು ರಿಹ್ಯಾಬಿಲಿಟೇಷನ್ ಇದು ಖರ್ಚು ನಾವು ನೋಡ್ತೇವೆ, ಬಾಕಿದ್ದು ಅವ್ರು ನೋಡ್ತಾರೆ. ಯು ಪ್ಲಸ್ಸಿನವರು ಡೋನರ್ ಮಾಡಿ ಮಾಡ್ತಾರೆ ಎರಡು ತಿಂಗಳು.
ಹ್ಞೂ
ಒಟ್ಟು ಎರಡು ತಿಂಗಳು ಅಥವಾ ಎರಡೂವರೆ ತಿಂಗಳು, ಮೂರು ತಿಂಗಳು ನೀವು ನಮ್ಮ ಸೆಂಟರಲ್ಲಿ ಇರಬೇಕು. ನೀವು ಬದಲಾಗಬೇಕು. ನೀವು ರೋಗಿಷ್ಠ ಅಲ್ಲ, ನೀವು ವ್ಯಕ್ತಿಯೂ ಅಲ್ಲ, ನೀವೊಂದು ಶಕ್ತಿ ಆಗ್ಬೇಕು.
ಹ್ಞೂ
ಅದಕ್ಕಾಗಿ ನಾನು ಕೂಡ ಸಮಸ್ಯೆ ಇಟ್ಟುಕೊಂಡೇ ಬಂದಿದ್ದೇನೆ. ಯಾಕಂದ್ರೆ ನಂಗೊಂದು ಹುಚ್ಚು ಉಂಟು, ಒಂದಷ್ಟು ಮನೆಗಳಿಗೆ ಹೋಗಿ ಒಂದಷ್ಟು ಮಂದಿಯನ್ನು ಅಪ್ಡೇಟ್ ಮಾಡಬೇಕು, ಅವರು ಸಮಾಜಕ್ಕೆ ಹೊರೆ ಆಗ್ಬಾರ್ದು. ಯಾಕಂದ್ರೆ ನಿಮ್ಮ ಮನೆಗೆ ನೀವು ಹೊರೆ ಆಗ್ಬಾರ್ದು. ಆ ವೀಲ್ ಚೇರ್ ವೀಲ್ ಚೇರ್ ಅಲ್ಲ ಅದು, ಅದು ಏನೋ ಸರ್ಕಾರದಿಂದ ಕೊಟ್ಟಿದೆ ಅದು ಅಂಥದ್ದಲ್ಲ, ಇಂಥದ್ದು ವೀಲ್ ಚೇರ್ ಆಗ್ಬೇಕು.
ಹ್ಞೂ ಹೌದು
ಕುಶನ್ ಬೇಕು ಅದಕ್ಕೆ, ಒಳ್ಳೆ ಕುಶನ್. ನಿಮಗೆ ಬೇಕಿದ್ದಾಗ ಸೈಡ್ ಓಪನ್ ಮಾಡಿ ಶಿಫ್ಟ್ ಆಗುವಂಥದ್ದು ಸುಲಭ ಆಗ್ತದೆ. ಆದ ಕಾರಣ ಒಂದು ಹತ್ತು ದಿನದೊಳಗೆ ನಿಮಗೆ ವೀಲ್ ಚೇರನ್ನು ನಾವು ಕೊಡ್ತೇವೆ ಅದು.
ಹಾಂ
ಮತ್ತೆ ನಿಧಾನವಾಗಿ ನೀವು ಮಾನಸಿಕವಾಗಿ ಶಕ್ತಿಯನ್ನು ಎಂತ ಮಾಡ್ಕೊಳ್ಬೇಕು. ನಾನು ಇದಕ್ಕಿಂತ ಸಹ ಒಳ್ಳೆ ಸ್ಥಿತಿಯಲ್ಲಿ ನನಗೆ ಜೀವನ ಉಂಟು ಅನ್ನುವಂಥದ್ದು ನೀವು ಒಳಗಿಂದ ತಕೊಂಡ್ರೆ ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ನಾವು ಅಥವಾ ಚಾನಲ್ನವರು ಅಥವಾ ಏನು ಇವತ್ತು ಒಂದು ನಿಮಗೆ ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳಿ ಬಂದಿದ್ದಾರೆ, ಅವರಿಗೂ ಸಹ ಶಕ್ತಿ ತುಂಬಿದಾಗೆ ಆಗ್ತದೆ.
ಹೌದು ಹೌದು
ಇಲ್ಲದಿದ್ರೆ ಏನಂದ್ರೆ ಹೊಸ ಮನೆಯಲ್ಲಿ ನೀವು ರೋಗಿಷ್ಠ ಆಗಿ ಕೂತ್ಕೊಳ್ಬಾರ್ದು, ಸರಿಯಾ?
ಸರಿ ಸರ್.
ನಿಮಗೆ ನಿಮ್ಮ ಬೆಡ್ಡಿಗೆ ಶಿಫ್ಟ್ ಆಗ್ಬೇಕು, ಅದು ಅಮ್ಮನ ಹತ್ರ ಆಗುದಿಲ್ಲ.
ಹೌದು ಹೌದು
ನಿಮ್ಮ ಹೆಂಡತಿ ಬರೋದು ಸಂಜೆ, ನೀವು ಇಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಒಂದು ಗಂಟೆ ಎರಡು ಗಂಟೆ ಇದ್ದು ರೆಸ್ಟ್ ಮಾಡ್ಬೇಕು.
ಹೌದು
ಅಥವಾ ನೀವು ಬೀಡಿ ಕಟ್ಟುವ ಹಾಗೆ ಆಗ್ಬೇಕು, ಕೈಗಳು ಸುಮ್ಮನೆ ಇಡಬಾರ್ದು, ಅದರಲ್ಲಿ ಬಾಲ್ ಕೊಡಬೇಕು, ಅದಕ್ಕೆ ಸ್ಪ್ರಿಂಗ್ ಇದ್ದೆಲ್ಲ ಸಿಗ್ತದೆ, ಕೈಗಳು ಗಟ್ಟಿಬೇಕು. ಇದನ್ನು ನಾವು ಮಾಡಿಕೊಡ್ತೇವೆ.
ಹ್ಞೂ
ಇದು ನೀವು ವಿಶ್ವಾಸದಿಂದ ನಮ್ಮಲ್ಲಿಗೆ ಬಂದು ಪುನಶ್ಚೇತನಗೊಳ್ಬೇಕು ಮತ್ತು ಮನೆಯವರಿಗೆ ಎಂಥದ್ದು ಹೊರೆ ಆಗಬಾರ್ದು. ಈಗ ಮನೆಯವರು ಮತ್ತು ಸಮಾಜಕ್ಕೆ ಹೊರೆ ಅಂದರೆ, ಈಗ ಯಾವುದೋ ಒಂದು ಸಂಸ್ಥೆಯವರು ಬಂದು ಮನೆ ಕಟ್ಟಿ ಕೊಡ್ತಾರೆ, ಯಾವುದೋ ಸಂಸ್ಥೆಯವರು ವೀಲ್ ಚೇರ್ ಕೊಡ್ತಾರೆ, ಮತ್ತೊಂದು ಸಂಸ್ಥೆಯವರು ಅಪ್ಡೇಟ್ ಮಾಡ್ತಾರೆ. ಇದು ಎಲ್ಲ ಸಮಾಜದ ದುಡ್ಡು, ಅವರಿಗೆ ಹೊರೆ ಅದು.
ಹೌದು.
ನಾವು ರೋಗಿಗಳಲ್ಲ.
ಹೌದು.
ನಮಗೆ ಇವತ್ತು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅಥವಾ ನಡಿಲಿಕ್ಕೆ ಆಗದೇ ಇರ್ಬೋದು, ಅದು ರೋಗ ಅಲ್ಲ.
ಹೌದು.
ನಾವು ರೋಗಿಷ್ಟ ಅಲ್ವೇ ಅಲ್ಲ. ಆದ ಕಾರಣ ಮತ್ತೆ ಪುನಃ ಬದುಕು ಉಂಟು, ಖುಷಿಯ ಬದುಕು ಕಾಣಬೇಕು ನೀವು, ಸ್ವಾವಲಂಬಿ ಬದುಕು ಕಾಣಬೇಕು. ಯಾಕಂದ್ರೆ ನೀವು ಕಡಿಮೆ ಅವಶ್ಯಕತೆಗಳಿಗಾಗಿ ಅವರನ್ನು ಎಂತ ಅವಲಂಬಿಸಿರ್ಬೇಕು. ಅರ್ಥ ಆಯ್ತಾ?
ಆಯ್ತು ಸರ್.
ಪ್ರತಿಯೊಂದಕ್ಕೂ ಅವರು ಬೇಕು ಇವರು ಬೇಕು ಅಂತಲ್ಲ, ಸರಿಯಾ?
ಸರಿ ಸರ್.
ಆದ ಕಾರಣ ಮುಂದಿನ ದಿನಗಳು ಸುಂದರ ಅನ್ನುವಂಥ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿಯಾಗಿ ರೂಪುಗೊಳ್ಬೇಕು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನಾವು you plus ಚಾನೆಲ್ನೊಟ್ಟಿಗೆ ನಿಮ್ಮೊಟ್ಟಿಗೆ ನಾವು ಕೂಡ ಸೇರ್ಲಿಕ್ಕೆ ಸಾಧ್ಯ ಆಗ್ತದೆ.
ಆಯ್ತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.